Hassan ಜಿಲ್ಲೆಯಲ್ಲಿ ಬೆಚ್ಚಿ ಬೀಳಿಸುವ ಘಟನೆ. ಚಿನ್ನಾಭರಣಕ್ಕಾಗಿ ಅರಸೀಕೆರೆಯಲ್ಲಿ ಗುತ್ತಿಗೆದಾರನ ಅಸ್ಸಾಂ ಮೂಲದ ಕಾರ್ಮಿಕರಿಂದ ಆದ ಗುತ್ತಿಗೆದಾರ ವಿಜಯ್ ಕುಮಾರ್ ಕೊಲೆಯಾಗಿದ್ದ ವ್ಯಕ್ತಿ. ಅರಸೀಕೆರೆಯ ತಮ್ಮ ಹೊಸಮನೆಯ ಕಟ್ಟಡದಲ್ಲಿ ಕೊಲೆಯಾದ ವಿಜಯ್ ಮಾಡಿ ಚಿನ್ನಾಭರಣ ಬ್ಯಾಗಿನಲ್ಲಿ ತುಂಬಿಕೊಂಡು ಎಸ್ಕೇಪ್ ಎಸ್ಕೇಪ್ ಆಗೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಹಾಸನ ಜಿಲ್ಲೆಯ ಅರಸೀಕೆರೆ ಪಟ್ಟಣದ ಕೆಎಸ್ಆರ್ಟಿಸಿ ಡಿಪೋ ಬಳಿಯ ಕಟ್ಟಡವೊಂದರಲ್ಲಿ ಚಿನ್ನಕ್ಕಾಗಿ ಕಾಂಟ್ರಾಕ್ಟರ್ನ ಬರ್ಬರ ಹತ್ಯೆಯಾಗಿದೆ. ನಲವತ್ತಾರು ವರ್ಷದ ವಿಜಯ್ ಕುಮಾರ್ ದುರ್ದೈವಿಯಾಗಿದ್ದು, ನೂತನ ಕಟ್ಟಡ ನಿರ್ಮಾಣಕ್ಕಾಗಿ ಗಾರೆ ಕೆಲಸಕ್ಕೆ ಬಿಹಾರ ಮೂಲದ ವಿಕ್ರಮ್ ಮತ್ತು ಸಚಿನ್ ಎಂಬುವವರನ್ನ ಕರೆತಂದಿದ್ದರು. ನಿನ್ನೆ ತಡರಾತ್ರಿ ಹುಷಾರಿಲ್ಲ ಎಂದು ನೆಪವೊಡ್ಡಿ ವಿಜಯ್ ಕುಮಾರ್ ಅವರಿಗೆ ಕರೆ ಮಾಡಿ ಕಟ್ಟಡದ ಹತ್ತಿರ ಬರಮಾಡಿಕೊಂಡಿದ್ದ ಆರೋಪಿಗಳು ವಿಜಯ್ ಕುಮಾರ್ ಬರುತ್ತಿದ್ದಂತೆ ಕಬ್ಬಿಣದ ರಾಡು ಮತ್ತು ಸಿಲಿಂಡರ್ನಿಂದ ಮಾಡಿ ವಿಜಯ್ ಕುಮಾರ್ ಹಾಕಿಕೊಂಡಿದ್ದ ಚಿನ್ನದ ಆಭರಣಗಳನ್ನು ದೋಚಿ ಪರಾರಿಯಾದ ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಘಟನೆ ಕುರಿತು ಅರಸೀಕೆರೆ ನಗರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿದ್ದಾರೆ.